नमस्कार प्रीतया बन्धुगे आध्यात्मप्रपञ्चके स्वागत भगवद्गीते अध्याय मूरु कर्मयोग श्लोक हिनाल्कु भवन्ति भूतानि यज्ञाद् भवति पर्जन्यो यज्ञः कर्मसमुद्भवः ಜೀವಿಗಳ ಹುಟ್ಟು ಆಹಾರದಿಂದ ಆಹಾರದ ಬೆಳೆ ಸೂರ್ಯನಿಂದ ಸೌರಶಕ್ತಿಯ ವೃದ್ಧಿ ಯಜ್ಞದಿಂದ ಯಜ್ಞದ ನಿರ್ವಹಣೆ ಕರ್ಮದಿಂದ ಶ್ಲೋಕ ಹದಿನೈದು ಕರ್ಮ ಬ್ರಹ್ಮೋದ್ಭವಂ ವಿದ್ಧಿ ಬ್ರಹ್ಮಾಕ್ಷರ ಸಮದ್ಭವಂ ತಸ್ಮಾತ್ ಸರ್ವಗತಂ ಬ್ರಹ್ಮನಿತ್ಯಂ ಯಜ್ಞೆ ಪ್ರತಿಷ್ಠಿತಂ ಕರ್ಮದ ನಿಷ್ಪತ್ತಿ ಭಗವಂತನಿಂದ ಭಗವಂತನ ಅಭಿವ್ಯಕ್ತಿ ವೇದಾಕ್ಷರದಿಂದ ಆದ್ದರಿಂದ ಇರುವ ಭಗವಂತ ಸದಾ ಯಜ್ಞದಲ್ಲಿ ನೆಲೆಸಿದ್ದಾನೆ ಶ್ಲೋಕ ಹದಿನಾರು ಏವಂ ಪ್ರವರ್ತಿತಂ ಚಕ್ರಂ ನಾನು ಯ ಅಘಾಯುರಿಂದ್ರ ಯಾರಾಮೋ ಮೋಘಂ ಪಾರ್ಥ ಸಜೀವತಿ ಹೀಗೆ ಜಗದ ಗಾಲಿಯನ್ನು ಮುಂದುವರಿಸದವನು ಪಾಪದ ಬದುಕು ಬದುಕುತ್ತ ಇಂದ್ರಿಯ ಸುಖದಲ್ಲೇ ಮೈಮರೆತವನು ಓ ಪಾರ್ಥ ಅಂಥವನ ಬದುಕು ವ್ಯರ್ಥ ಜೀವಜಾತದ ಹುಟ್ಟು ಆಹಾರದಿಂದ ಆಹಾರವಿಲ್ಲದೆ ಬದುಕಿಲ್ಲ ಈ ಆಹಾರ ಸಿಗುವುದು ಬೆಳೆಯಿಂದ ಬೆಳೆಗೆ ಮೂಲ ಸೌರಶಕ್ತಿ ಮತ್ತು ಮಳೆ ಮಳೆ ಬರುವುದು ಯಜ್ಞದಿಂದ ನಾವು ಮಾಡುವ ಪ್ರಾಮಾಣಿಕ ಬದುಕಿನಿಂದ ಭಗವದರ್ಪಣ ಬುದ್ಧಿಯಿಂದ ಯಜ್ಞದ ನಿರ್ವಹಣೆ ಕರ್ಮದಿಂದ ನಮ್ಮ ಕ್ರಿಯಾಶೀಲತೆಯಿಂದ ಕರ್ಮ ಎಂದರೆ ಕರ್ತವ್ಯ ಕರ್ಮ ಪ್ರಾಮಾಣಿಕ ಕ್ರಿಯೆ ಇಂತಹ ಕರ್ಮ ನಡೆಯುವುದು ಭಗವಂತನಿಂದ ಈ ಭಗವಂತ ನೆಲೆಸಿರುವುದು ವೇದ ಅಕ್ಷರಗಳಲ್ಲಿ ವೇದ ಇರುವುದು ಜೀವಜಾತಗಳಲ್ಲಿ ಆದ್ದರಿಂದ ಇದೊಂದು ಚಕ್ರ ಮಾನವ ಆಹಾರ ಮಳೆ ಯಜ್ಞ ಭಗವಂತ ವೇದ ಮಾನವ ಇಲ್ಲಿ ವೇದ ಎಂದರೆ ವೇದ ಮಂತ್ರವನ್ನು ಬಾಯಿಪಾಠ ಮಾಡುವುದಲ್ಲ ವೈದಿಕ ವಾನ್ಮಯದ ಎಚ್ಚರ ಪ್ರಜ್ಞೆ ಈ ಚಕ್ರದಲ್ಲಿ ನಾವು ನಮ್ಮ ಕರ್ಮವನ್ನು ತೊರೆಯುವಂತಿಲ್ಲ ಕರ್ಮವನ್ನು ಸದಾ ಯಜ್ಞವಾಗಿ ಭಗವದರ್ಪಣವಾಗಿ ಮಾಡಬೇಕು ಭಗವಂತನ ಎಚ್ಚರ ವೈದಿಕ ವಾನ್ಮಯ ಪ್ರಜ್ಞೆ ಎಲ್ಲವೂ ಸಮನಾಗಿದ್ದರೆ ಮಳೆ ಮಳೆಯಿಂದ ಬೆಳೆ ಬೆಳೆಯಿಂದ ಜೀವನ ಈ ಚಕ್ರವನ್ನು ಯಾರು ಮುಂದುವರಿಸಿಕೊಂಡು ಹೋಗುವುದಿಲ್ಲವೋ ಅವನು ವಿಶ್ವಚಕ್ರದ ನಡೆಯನ್ನು ಮುರಿದವನು ಸಮಾಜದ ಸಹಜ ನಡೆಗೆ ಅಡ್ಡಗಾಲು ಹಾಕಿದವನು ಅಂಥವನು ಬರಿಯ ಇಂದ್ರಿಯ ಸುಖಭೋಗದಲ್ಲಿ ಮೈಮರೆತು ತನ್ನ ಜೀವನವನ್ನು ವ್ಯರ್ಥ ಮಾಡಿಕೊಳ್ಳುತ್ತಾನೆ ಇಲ್ಲಿ ಹೇಳಿರುವ ಈ ವಿಶ್ವಚಕ್ರದ ಎಚ್ಚರ ನಮಗೆ ನಮ್ಮ ದೈನಂದಿನ ಕಾರ್ಯದಲ್ಲಿ ಇದ್ದರೆ ನಮ್ಮ ಜೀವನ ಸಾರ್ಥಕ ನಾವು ಸದಾ ಆ ವಿಶ್ವಶಕ್ತಿಯ ನಡೆಯನ್ನು ಅನುಸರಿಸಿದರೆ ನಮ್ಮ ಉದ್ಧಾರ ಸದಾ ಸಿದ್ಧ ಎಂದೂ ಯಾವ ವಿಚಾರವಾಗಿ ನಾವು ಭಯಪಡುವ ಅಗತ್ಯವಿಲ್ಲ ನಮ್ಮ ದೈನಂದಿನ ಬದುಕನ್ನು ಒಂದು ಯಜ್ಞವಾಗಿ ಮಾಡಿಕೊಂಡು ಭಗವಂತನ ಪ್ರಜ್ಞೆಯಲ್ಲಿ ಬದುಕುವುದನ್ನು ನಾವು ರೂಢಿಸಿಕೊಳ್ಳಬೇಕು ಇದು ನಿಜವಾದ ಕರ್ಮಯೋಗ ಇದುವೇ ಮೋಕ್ಷದ ನಡೆ ಇದು ಭಗವಂತನನ್ನು ಸೇರುವ ಮಾರ್ಗ ಈ ವಿಶ್ವದಲ್ಲಿ ಎಲ್ಲವೂ ಒಂದಕ್ಕೊಂದು ಹೊಂದಿಕೊಂಡಿದೆ ಒಂದು ಇನ್ನೊಂದರ ಸಹಾಯದಿಂದ ನಿಂತಿದೆ ಯಾವುದೂ ಸ್ವತಂತ್ರ ಅಲ್ಲ ಪ್ರತಿಯೊಂದು ಪುಟ್ಟ ಕ್ರಿಯೆಯಲ್ಲಿ ಇಡೀ ವಿಶ್ವದ ಶಕ್ತಿಗಳು ಪರೋಕ್ಷವಾಗಿ ಪಾಲ್ಗೊಳ್ಳುತ್ತವೆ ನಾವು ಉಣ್ಣುವ ಆಹಾರದ ಹಿಂದೆ ಅನೇಕ ಋಣಗಳಿವೆ ಅದನ್ನು ನೆನಪಿಸದೇ ಇದ್ದರೆ ವಿಶ್ವದ ಶಕ್ತಿಗೆ ಕೃತಜ್ಞರಾದಂತೆ ವಿಶ್ವದ ನಡೆಯ ಕರ್ಮಚಕ್ರ ಅದರಲ್ಲಿ ನಮ್ಮ ಕರ್ತವ್ಯ ಕರ್ಮ ನಮ್ಮ ಯಜ್ಞ ಯಾಗಾದಿಗಳು ಈ ಬಗ್ಗೆ ವಿವರವಾಗಿ ಕೃಷ್ಣ ಹೇಳಿದ ಆದರೆ ಇಲ್ಲಿ ನಮಗೆ ಒಂದು ಪ್ರಶ್ನೆ ಮೂಡಬಹುದು ಅದೇನೆಂದರೆ ಹಿಂದೆ ಕೃಷ್ಣ ಜ್ಞಾನವನ್ನು ಶ್ರೇಷ್ಠ ಎಂದು ಹೇಳಿದ್ದ ಆದರೆ ಕರ್ಮವನ್ನು ಬಿಟ್ಟಲ್ಲ ಎಂತಲೂ ಹೇಳಿದ ಆದರೆ ಶಾಸ್ತ್ರದಲ್ಲಿ ಜ್ಞಾನಿಗಳಿಗೆ ಕರ್ಮ ಬೇಡ ಎಂದು ಹೇಳಿದೆ ಏನಿದರ ಅರ್ಥ ಕೃಷ್ಣ ನಮ್ಮ ಈ ಪ್ರಶ್ನೆಯನ್ನು ಆತನೇ ಎತ್ತಿಕೊಂಡು ಮುಂದಿನ ಶ್ಲೋಕದಲ್ಲಿ ಉತ್ತರ ಕೊಡುತ್ತಾನೆ ಒಬ್ಬ ಅಂತರಂಗದಲ್ಲಿ ಯಜ್ಞ ಮಾಡತಕ್ಕವನಿಗೆ ಕರ್ಮವಿದೆಯೋ ಅವನು ಕರ್ಮ ಮಾಡದಿದ್ದರೆ ಲೋಪವಿದೆಯೋ ಮನುಷ್ಯ ಕರ್ಮ ಬಂಧನವಿಲ್ಲದೆ ಇರುವ ಸ್ಥಿತಿ ಯಾವುದು ಮೋಕ್ಷಕ್ಕೆ ಮೊದಲು ಸಾಂಸಾರಿಕ ಸ್ಥಿತಿಯಲ್ಲಿ ಕರ್ಮ ಮಾಡದೇ ಇರುವುದು ಸಾಧ್ಯವೋ ಕರ್ಮವಿಲ್ಲದೆ ಸಂಪೂರ್ಣ ಅಂತರಂಗದ ಸ್ಥಿತಿಯಲ್ಲಿರುವುದು ಸಾಧ್ಯವೋ ಇತ್ಯಾದಿ ಪ್ರಶ್ನೆಗಳಿಗೆ ಮುಂದೆ ಕೃಷ್ಣ ವಿವರಣೆ ಕೊಟ್ಟಿದ್ದಾನೆ ಬಂಧುಗಳೇ ಭಗವದ್ಗೀತೆ ಮುಂದುವರೆಯುತ್ತದೆ ಅಲ್ಲಿಯ ತನಕ ನಮ್ಮ ಚಾನಲನ್ನು ನೋಡ್ತಾ ಇರಿ ಎಲ್ಲ ವೀಡಿಯೋಗಳನ್ನು ನೋಡಿ ಶೇರ್ ಮಾಡಿ ಲೈಕ್ಸ್ ಕಮೆಂಟ್ ಮಾಡಿ ಹಾಗೆ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ